ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾವು ಅಂಗಡಿಯಿಂದ ಕಬ್ಬಣದ ಕಾವಲಿನೆಲ್ಲ ತಂದಾಗ ಆವಾಗಲೇ ಅಡುಗೆ ಮಾಡೋದಕ್ಕೆ ಬರೋದಿಲ್ಲ. ಆ ಕಾವಲಿನ ಒಂದು ಸಲ ಹದ ಮಾಡ್ಕೋಬೇಕಾಗುತ್ತೆ, ಅಂದರೆ ಪಳಗಿಸ್ಕೋಬೇಕಾಗುತ್ತೆ. ಆ ನಂತರ ಅಷ್ಟೇ ಅಡುಗೆ ಮಾಡೋದಕ್ಕೆ ಸೂಕ್ತ ಅನಿಸುತ್ತೆ. ನಾನಿವತ್ತು ಕಬ್ಬಣದ ಕಾವಲಿನ ಸುಲಭವಾಗಿ ಹೇಗೆ ಮನೆಯಲ್ಲಿ ಪಳಗಿಸ್ಬೋದು, ಅಂದರೆ ಸಾಂಪ್ರದಾಯಿಕ ವಿಧಾನವಾಗಿ ಹೇಗೆ ಪಳಗಿಸ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನಾವಿಲ್ಲಿ ಗಂಜಿ ತಿಳಿಯನ್ನು ತಗೊಂಡಿದ್ದೀನಿ, ಅಂದರೆ ಅನ್ನದ ಗಂಜಿ. ಹಾಗೆ ಅದ್ರ ಜೊತೆ ಒಂದು ಸೀಕ್ರೆಟ್ ವಸ್ತುನ ಸೇರಿಸ್ಬೇಕು. ಏನಪ್ಪ ಅಂದರೆ ಬಸಳೆ ಸೊಪ್ಪು. ಒಂದು ಐದಾರು ಎಲೆ ಇದ್ದರೆ ಸಾಕು, ಜಾಸ್ತಿ ಏನು ಬೇಕಾಗಲ್ಲ. ನಂತರ ಏನು ಮಾಡಬೇಕು ಅಂತಂದರೆ, ಈ ತಿಳಿಗೆ ಬಸಳೆ ಸೊಪ್ಪು ಇರುತ್ತಲ್ಲ, ಇದನ್ನು ಈ ರೀತಿಯಾಗಿ ಚಿಕ್ಕದಾಗಿ ಸ್ವಲ್ಪ ತುಂಡು ಮಾಡಿಕೊಂಡು ಗಂಜಿ ಒಳಗೆ ಹಾಕ್ಕೋಬೇಕಾಗುತ್ತೆ. ಹಾಕ್ಕೊಂಡಾದ್ರ ಮೇಲೆ ಗಂಜಿಯಲ್ಲಿ ಬಸಳೆ ಸೊಪ್ಪನ್ನು ತುಂಬ ಚೆನ್ನಾಗಿ ಕಿವುಚ್ಕೋಬೇಕಾಗುತ್ತೆ. ಎಂತಕ್ಕಂದರೆ ಗಂಜಿಲಿ ಲೋಳೆ ಇರುತ್ತೆ ಸ್ವಲ್ಪ ಮಟ್ಟಿಗೆ, ಹಾಗೆ ಬಸಳೆ ಸೊಪ್ಪಲ್ಲಿ ತುಂಬ ಲೋಳೆ ಅಂಶ ಇರುತ್ತೆ. ಹಾಗಾಗಿ ಅದನ್ನು ಚೆನ್ನಾಗಿ ಕಿವುಚ್ಕೋಬೇಕು. ನೋಡಿ, ಈಗ ಲೋಳೆ ತುಂಬ ಚೆನ್ನಾಗಿ ಬಿಟ್ಕೊಂಡಿದೆ. ನಂತರ ಏನು ಮಾಡಬೇಕು ಅಂತಂದರೆ, ಕಾವಲಿ ಇರುತ್ತಲ್ಲ, ಮೂರ್ನಾಲ್ಕು ಸಲ ತೊಳ್ಕೊಂಬಿಟ್ಟು ಆ ನಂತರ ಒಲೆ ಮೇಲಿಟ್ಟು ಇವಾಗ ಗಂಜಿ ಮತ್ತು ಬಸಳೆ ಸೊಪ್ಪು ಕಿವುಚ್ಕೊಂಡಿದ್ದೀವಲ್ಲ, ಇದನ್ನು ಆ ಕಾವಲಿ ಮೇಲೆ ಹಾಕ್ಕೋಬೇಕಾಗುತ್ತೆ. ಮುಕ್ಕಾಲು ಭಾಗದಷ್ಟು ಮಾತ್ರ ಗಂಜಿನ ಹಾಕ್ಕೊಳ್ಳಿ, ಯಾಕಂದರೆ ತುಂಬ ಹಾಕ್ಕೋಬೇಡಿ, ಕುದಿಯುವಾಗ ಹೊರಗಡೆ ಚೆಲ್ಲುತ್ತೆ. ಅದಕ್ಕೋಸ್ಕರ ಮುಕ್ಕಾಲು ಭಾಗದಷ್ಟು ಹಾಕ್ಕೊಂಡ್ರೆ ಸಾಕು. ನಂತರ ಸ್ವಲ್ಪ ಈ ರೀತಿಯಾಗಿ ಕಿವುಚ್ಕೊಬಿಡ್ಬೋದು, ಪರವಾಗಿೇನಿಲ್ಲ. ಬಿಸಿ ಆಗೋಕ್ಕಿಂತ ಮುಂಚೆ ಹೀಗೆ ಬಿಟ್ಬಿಡಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಇದು ತುಂಬ ಚೆನ್ನಾಗಿ ಕುದಿ ಬರಬೇಕಾಗುತ್ತೆ. ನೋಡಿ, ಇಲ್ಲಿ ಈ ರೀತಿಯಾಗಿ ಬಸಳೆ ಸೊಪ್ಪು ಚೆನ್ನಾಗಿ ಕುದಿಬೇಕು. ನೋಡಿ, ಕಾವಲಿ ಫುಲ್ಲು ಗಂಜಿ ಎಷ್ಟಿದೆ ಅಷ್ಟು ಭಾಗನೂ ಕುದೀತಾ ಇದೆ. ಹತ್ತರಿಂದ ಹದಿನೈದು ನಿಮಿಷ ಅಂತೂ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಲೋಳೆ ಎಲ್ಲ ಬಿಟ್ಕೊಂಡು ತವ ಇರುತ್ತಲ್ಲ, ಏನು ನಾವು ಕಾವಲಿ ತಗೊಂಡಿದ್ದೀವಲ್ಲ, ಅದು ಪೂರ್ತಿಯಾಗಿ ನೈಸಾಗಿ ಆಗುತ್ತೆ. ಹಾಗಾಗಿ ಎಷ್ಟು ಚೆನ್ನಾಗಿ ಕುದಿಸ್ತೀವೋ ಅಷ್ಟು ಚೆನ್ನಾಗಿ ನಮ್ಮ ಕಾವಲಿ ಹದಕ್ಕೆ ಬರುತ್ತೆ. ಇವಾಗ ನೋಡಿ, ತುಂಬಾ ಚೆನ್ನಾಗಿ ಕುದ್ದಿದೆ, ಸಾಕಾಗುತ್ತೆ ಇಷ್ಟರಾದಮೇಲೆ. ನಾನಿವಾಗ ಇದನ್ನು ಕೆಳಗೆ ಇಳಿಸ್ಕೊಂಡಿದ್ದೀನಿ. ಇದು ತಣ್ಣಗಾಗೋಕ್ಕೆ ಈ ರೀತಿಯಾಗಿ ಬಿಟ್ಬಿಡಬೇಕು. ಇದನ್ನು ಒಂದು ದಿನ ಅಂತೂ ಈ ರೀತಿಯಾಗಿ ಕಾವಲಿಲ್ಲೇ ಬಿಟ್ಬಿಡಿ. ಆಮೇಲೆ ಮಾರನೇ ದಿನ ನಾನು ಇದನ್ನು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಈಗ ಎರಡು ಮೂರು ಸಲ ತೊಳ್ಕೊಬೇಕು. ನಂತರ ಏನು ಮಾಡಬೇಕೆಂದರೆ, ನೀವು ಮನೆಯಲ್ಲಿ ಬಳಸುವಂಥ ಯಾವುದೇ ಎಣ್ಣೆ ಆಗಿರಲಿ, ಒಂದೆರಡು ಚಮಚ ಹಾಕ್ಕೊಂಡು ಈ ರೀತಿಯಾಗಿ ಈರುಳ್ಳಿನ ತುಂಡು ಮಾಡ್ಕೊಂಬಿಟ್ಟು ಈ ರೀತಿ ಎಣ್ಣೆನ ತುಂಬ ಚೆನ್ನಾಗಿ ಸವರ್ಕೋಬೇಕು. ಯಾಕಂತಂದರೆ ಕಾವಲಿ ಹದಕ್ಕೆ ಬರಬೇಕೆಂದರೆ ಈ ರೀತಿಯಾಗಿ ಹಚ್ಕೊಂಡ್ರೆ ಒಳ್ಳೆಯದು.
ಈ ರೀತಿಯಾಗಿ ಬದಿಗೂ ಕೂಡ ಹಚ್ಕೋಬೇಕು. ಹಾಗೆ ಕಾವಲಿಯ ಹಿಂಭಾಗ ಕೂಡ ಚೆನ್ನಾಗಿ ಎಣ್ಣೆ ಹಚ್ಕೋಬೇಕಾಗುತ್ತೆ. ಮತ್ತು ಅಂತಂದರೆ ಈರುಳ್ಳಿಯಲ್ಲೇ ಹಚ್ಚಿದರೆ ಒಳ್ಳೆಯದು. ಆವಾಗ ಈರುಳ್ಳಿ ಅಂಶನೂ ಅದಕ್ಕೆ ಸೇರಿ ಕಾವಲಿ ತುಂಬ ಚೆನ್ನಾಗಿ ಹದಕ್ಕೆ ಬರುತ್ತೆ. ನೋಡಿ, ಇವಾಗ ಕಾವಲಿಯ ಮುಂಭಾಗ ಹಚ್ಚಿದ್ದೀನಿ. ಈಗ ಹಿಂದ್ಗಡೆನೂ ಕೂಡ ಹಚ್ಕೋಬೇಕಾಗುತ್ತೆ. ನಾವೇನು ಹಿಂದ್ಗಡೆಯಿಂದ ದೋಸೆ ಒಯ್ತೀವೋ ಹಚ್ಚೋದು ಬೇಡ ಅಂತ ಅಂದ್ಕೋಬೇಡಿ. ಕಾವಲಿ ಹದಕ್ಕೆ ಬರಬೇಕಂದ್ರೆ ಈ ರೀತಿಯಾಗಿ ಹಚ್ಕೊಳ್ಳೇಬೇಕಾಗುತ್ತೆ. ತುಂಬ ಚೆನ್ನಾಗಿ ಮೊದಲನೇ ಸಲ ಎಣ್ಣೆ ಹಚ್ಕೊಂಡ್ರೆ ಆಯಿತು. ಆಮೇಲೆ ದೋಸೆ ಒಂದೆರಡು ಮೂರು ಸಲ ಮಾಡೋ ತನಕ ಈ ರೀತಿಯಾಗಿ ಕ್ರಮವನ್ನು ಅನುಸರಿಸ್ಕೋಬೇಕಾಗುತ್ತೆ. ಆವಾಗ ಕಾವಲಿ ಎಷ್ಟು ವರ್ಷ ಆದರೂ ಹಾಳಾಗೋದಿಲ್ಲ. ಅದಕ್ಕೋಸ್ಕರ ನೋಡಿ, ಈ ರೀತಿಯಾಗಿ ತುಂಬ ಚೆನ್ನಾಗಿ ಎರಡು ಬದಿನೂ ಎಣ್ಣೆ ಹಚ್ಕೊಂಡಿದ್ದೀನಿ. ಆನಂತರ ಏನು ಮಾಡಬೇಕಂದ್ರೆ ಇದನ್ನು ಒಂದು ಅಥವಾ ಎರಡು ದಿನ ಈ ರೀತಿಯಾಗಿ ಇಟ್ಬಿಡಬೇಕಾಗುತ್ತೆ.
ನೋಡಿ, ಈಗ ಇದು ಎರಡು ದಿನ ಆಗಿದೆ. ಕಾವಲಿ ತುಂಬ ಚೆನ್ನಾಗಿ ಎಣ್ಣೆ ಎಲ್ಲ ಎಳ್ಕೊಂಡಿದೆ ಈಗ.
ಆಮೇಲೆ ಇದನ್ನು ನಾನು ಒಂದು ಎರಡು ಸಲ ತೊಳ್ಕೊಂಬಿಡ್ತೀನಿ. ನೋಡಿ, ತೊಳೆದಾದ್ಮೇಲೆ ಈ ರೀತಿಯಾಗಿ ನಯವಾಗಿ ತುಂಬ ಚೆನ್ನಾಗಿ ಕಾವಲಿ ಬಂದಿದೆ. ಕಾವಲಿಯ ಬಣ್ಣ ಕೂಡ ಈ ರೀತಿಯಾಗಿ ಬದಲಾಗಿ ಕಾಣ್ತಾ ಇದೆ ಅಲ್ವಾ? ಇಷ್ಟಾದರೆ ಸಾಕಾಗುತ್ತೆ. ನಂತರ ಇವಾಗ ಒಂದು ಸಲ ದೋಸೆ ಮಾಡಿ ನೋಡೋಣ ಅಲ್ವಾ? ಅದಕ್ಕೋಸ್ಕರ ನಾನು ಇವಾಗ ಕಾವಲಿ ಇಟ್ಟು ಇನ್ನೊಂದು ಸಲ ಎಣ್ಣೆ ಹಾಕುವಾಗಲೂ ಕೂಡ ನಾನು ಈರುಳ್ಳಿಯನ್ನು ಬಳಸ್ತಾ ಇದ್ದೀನಿ. ಈ ರೀತಿಯಾಗಿ ಈರುಳ್ಳಿಯಲ್ಲಿ ಸರಿಯಾಗಿ ಎಣ್ಣೆಯನ್ನು ಹಾಕ್ಕೋಬೇಕಾಗುತ್ತೆ. ಆಮೇಲೆ ಎಂತ ಮಾಡಬೇಕಂದ್ರೆ ಈ ರೀತಿಯಾಗಿ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಆಯಿತು. ಮೊದಲನೇ ಸಲ ಮಾಡ್ತಾ ಇರೋದಲ್ವ, ಹಾಗಾಗಿ. ನಂತರ ಇವಾಗ
ನೋಡಿ, ಇವಾಗ ನಾನು ದೋಸೆ ಹಾಕ್ತಾಯಿದ್ದೀನಿ. ಆದರೆ ಮೊದಲನೇ ಸಲ ಮಾಡುವಾಗ ನೀರು ದೋಸೆ ಮಾತ್ರ ಹಾಕಬೇಡಿ. ಯಾಕಂದರೆ
ತೆಳುವಾಗಿ ಹುಯ್ಯೋದ್ರಿಂದ, ಅಂದರೆ ನೀರು ದೋಸೆ ಆ ಥರ ಹುಯ್ಯೋದ್ರಿಂದ ಮೊದಲನೇ ಸಲ ಅಷ್ಟೊಂದು ಚೆನ್ನಾಗಿ ದೋಸೆ ಏಳೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಉದ್ದಿನ ದೋಸೆ, ಮೆಂತ್ಯ ದೋಸೆ ಮಾತ್ರ ಮಾಡ್ಕೊಳ್ಳಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಏಳ್ತಿದೆ ಅಂದರೆ ಮೊದಲನೇ ಸರಿ ಆದ್ರೂ ತುಂಬ ಕಿರಿಕಿರಿ ಏನು ಅನಿಸಿಲ್ಲ, ತುಂಬ ನೀಟಾಗಿ ಹೇಳ್ತು. ಒಂದು ಕಡೆ ಮಾತ್ರ ಸ್ವಲ್ಪ ಏಳಲಿಲ್ಲ. ನೋಡಿ, ಈಗ ತುಂಬ ನೀಟಾಗಿ ದೋಸೆ ಬಂತು. ನೋಡಿ, ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ದೋಸೆ ಬಂದಿದೆಯಲ್ಲ. ಈಗ ಎರಡನೇ ದೋಸೆನೂ ಕೂಡ ಹಾಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿಯಲ್ಲೇ ಉಜ್ಜಿಬಿಟ್ಟು ಇನ್ನೊಂದು ಸಲ ದೋಸೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇ ಸಲ ಹೊಯ್ತಾ ಇದ್ರೂ ತುಂಬ ಚೆನ್ನಾಗಿ ದೋಸೆ ಬರುತ್ತೆ, ಅದೇನು ತೊಂದರೆ ಇಲ್ಲ, ಹೆದರ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ, ಏನು ದೋಸೆ ಚೆನ್ನಾಗಿ ಬರೋದಿಲ್ವ ಏನೋ ಅಂಥೇಳಿ. ನೋಡಿ, ನಾನು ಸೈಡಿಗೂ ಕೂಡ ಈಗ ದೋಸೆಗೆ ಹಿಟ್ಟನ್ನು ಹಚ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವು ತುಪ್ಪದ ದೋಸೆ ಆ ಥರ ಎಲ್ಲ ಮಾಡಬೇಕಾದ್ರೆ ಈ ರೀತಿಯಾಗಿ ಮಾಡಬೇಕಾಗುತ್ತೆ. ಹಾಗಾಗಿ ಕಾವಲಿಯ ಬದಿಗೂ ಹೊಯ್ತಾ ಇದ್ದೀನಿ. ಅದು ಹೇಗೆ ದೋಸೆ ಏಳುತ್ತೆ ಅಂತ ಗೊತ್ತಿಲ್ಲ, ಬದಿಗೆ ತಾಕ್ಸಿರೋದ್ರಿಂದ ನೋಡೋಣ.
ನೋಡಿ, ಇವಾಗ ದೋಸೆ ತುಂಬ ಚೆನ್ನಾಗಿ ಕಾದಿದೆ. ಬದಿ ಕೂಡ ಚೆನ್ನಾಗಿ ಏಳುತ್ತಾ ನೋಡೋಣ. ನೋಡಿ, ಬದಿಯಲ್ಲಿ ಸ್ವಲ್ಪ ಏಳೋದಕ್ಕೆ ಕಷ್ಟ ಆಗ್ತದೆ. ಇನ್ನೊಂದು ಎರಡು ಮೂರು ಸಲ ದೋಸೆ ಈ ರೀತಿಯಾಗಿ ಮಾಡಿದರೆ ತುಪ್ಪದ ದೋಸೆಗೂ ಕೂಡ ಈ ಕಾವಲಿ ಚೆನ್ನಾಗಿ ಹದವಾಗಿರುತ್ತೆ. ನೋಡಿ, ಮಧ್ಯದಲ್ಲಿ ಹುಯ್ದಿರೋ ದೋಸೆನ ಏಳ್ಸೋಕ್ಕೆ ಕಷ್ಟ ಆಗಲಿಲ್ಲ. ಆದರೆ ಬದಿಯಲ್ಲಿ ದೋಸೆ ಹಾಕಿದ್ದೆಲ್ಲ ಅದೊಂದು ಸ್ವಲ್ಪ ಏಳ್ಸೋಕ್ಕೆ ಕಷ್ಟ ಆಯಿತು. ನಂತರ ಅಡ್ಡಿ ಏನಿಲ್ಲ, ಒಂದು ಎರಡು ಮೂರು ಸಲ ಹುಯ್ಯೋಷ್ಟೊತ್ತಿಗೆ ಹದಕ್ಕೆ ಬರುತ್ತೆ. ನೋಡಿ, ತುಂಬ ಚೆನ್ನಾಗಿ ಗರಿ ಗರಿಯಾಗಿ ದೋಸೆ ಕೂಡ ಬಂದಿದೆ. ಸೈಡಲ್ಲಿ ಮಾತ್ರ ಏಳಲಿಲ್ಲ ಅಷ್ಟೇ ನೋಡಿ.
ನೀವು ಕೂಡ ನಿಮ್ಮ ಮನೆಗೆ ಕಬ್ಬಿಣದ ಕಾವಲಿ ತಂದಾಗ ಈ ರೀತಿಯಾಗಿ ಪಳಗಿಸ್ಕೊಂಡ್ರೆ ತುಂಬ ಚೆನ್ನಾಗಿ ದೋಸೆ ಏಳುತ್ತೆ. ಹಾಗೇನೆಯ ನಿಮಗೆ ಈ ಮಾಹಿತಿ ತುಂಬ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ, ಎಲ್ಲರಿಗೂ ಶುಭವಾಗಲಿ.